ಈಗಾಗಲೇ ಎಚ್.ಕೆ. ಪಾಟೀಲರು ಮತ್ತು ಉಪಮುಖ್ಯಮಂತ್ರಿಗಳು ಅಪ್ಪರ್ ಕೃಷ್ಣ ಯೋಜನೆ, ನೀರಾವರಿ ಯೋಜನೆ
ಹಂತ 3.
ಮೂರನೇ ಹಂತ.
ಮೂರನೇ ಹಂತ.
Stage 3.
ಮೂರನೇ ಹಂತ, ಆಮೇಲೆ tribunal number 2
Krishna Water Disputes
Bachawat Award
Krishna award tribunal
Tribunal 2.
2010.
ಅದು ತೀರ್ಪು ಕೊಟ್ಟಿದೆ. ಆ ತೀರ್ಪಿನ ಪ್ರಕಾರ ಈಗಿರ್ತಕ್ಕಂಥ 219.6 ಮೀಟರ್ ಡ್ಯಾಮ್ ಎತ್ತರ,
519.
519.
ಇಲ್ಲ
519.
519
519.
519 ಪಾಯಿಂಟ್ ಎಷ್ಟು ಚಿಲ್ಲರೆ ಇದೆ, ಎಷ್ಟಪ್ಪ ಇದೆ?
ಹಾಂ,
519.6, 519.6, 519.
point
519.6.
ಹಾಂ,
ಇಲ್ಲಿ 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 KWDT ಪ್ರಕಾರ 130 TMC ಸಲುವಾಗಿ ಇಷ್ಟು RL ಇಂದ ಇಷ್ಟು RL ತನಕ ಎತ್ತರಿಸ್ಕೊಳ್ಳಿ.
559.6.
519.
ಇಲ್ಲಿ 6 ಅಂತ ಇದೆ,
519,
6 6
19.
519.6.
6.
6.
519.6.
519.6
519.6, 519.
ನಾನು ಅದನ್ನೇ ಹೇಳಿದ್ದು, 519.6 ಮೀಟರ್,
ಮೀಟರ್ ಈಗ.
519.6 ಮೀಟರ್ ಈಗಿರ್ತಕ್ಕಂಥದ್ದು. ಇದರಿಂದ 524.256
ಎಸ್,
ಮೀಟರ್, ಫೀಟ್ ಅಲ್ಲ ಮೀಟರ್. ಇದನ್ನು ಎತ್ತರಿಸಲಿಕ್ಕೆ ನಮಗೆ ಟ್ರಿಬ್ಯುನಲ್ನವರು ಅವಾರ್ಡನ್ನು ಕೊಟ್ಟಿದ್ದಾರೆ. ಇದನ್ನು ಎತ್ತರಿಸೋದ್ರಿಂದ ಸುಮಾರು 75 ಎಕರೆ, ಎಲ್ಲದು
75,000 ಎಕರೆ
75,000 ಎಕರೆ
75,000 ಎಕರೆಗೂ ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಉಳಿದ
75,000ಕ್ಕೂ
ಬಿಡಪ್ಪ ಅಂತ.
ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಆಲ್ಮಟ್ಟಿ ಹಿನ್ನೀರಿನಿಂದ.
ಈ ಹಿನ್ನೀರು ಈ ಎತ್ತರಿಸೋದ್ರಿಂದ ಹಿನ್ನೀರು ಆಗುತ್ತಲ್ಲ, ಆ ಹಿನ್ನೀರಿನಲ್ಲಿ ಮುಳುಗಡೆ ಆಗ್ತದೆ 75,000ಕ್ಕೂ ಹೆಚ್ಚು ಎಕರೆ.
560.
ಅದಕ್ಕೆ ಆ ಭೂಮಿಗೆ ಪರಿಹಾರ ಕೊಡಬೇಕು.
5 ಲಕ್ಷ 4
ಸುಮಾರು 5 ಲಕ್ಷ ಹೆಕ್ಟೇರ್, 5 ಲಕ್ಷ ಹೆಕ್ಟೇರ್
ಅಂತ
ಹೆಚ್ಚು ನೀರಾವರಿ ಆಗ್ತದೆ. 5 ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚಾಗಿ ನೀರಾವರಿ ಆಗ್ತದೆ. ಸುಮಾರು 14ರಿಂದ 15 ಲಕ್ಷ ಎಕರೆ.
ನೀರಾವರಿ.
ಇದು ಒಂದು ದೊಡ್ಡ ಪ್ರಾಜೆಕ್ಟು. ಇದರಿಂದ ಆ ಭಾಗದ ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಸೊ ಅವರ ಜೀವನ ಮಟ್ಟನೂ ಕೂಡ ಸುಧಾರಣೆ ಆಗ್ತದೆ. ಬರಡು ಪ್ರದೇಶಕ್ಕೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ವಿಶೇಷ ಕ್ಯಾಬಿನೆಟ್ ಸಭೆ ನಡೀತು. ಈ ಸಭೆಯಲ್ಲಿ ಇದೊಂದೇ ವಿಚಾರ ಚರ್ಚೆ ಮಾಡಿದ್ದೀವಿ. ಕಳೆದ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಅಪೂರ್ಣ ಆಗಿತ್ತು. ಈ ಸಭೆಯಲ್ಲಿ ಚರ್ಚೆ ಮಾಡಿ ಸುಮಾರು 12:45ರಿಂದ ಇಲ್ಲಿವರೆಗೆ ಚರ್ಚೆ ಮಾಡಿದ್ದೀವಿ. ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ರೈತರ ಜೊತೆಲೂ ಕೂಡ ಮಾತಾಡಿದ್ದೀವಿ, ರೈತ ಸಂಘಟನೆಗಳ ಜೊತೆಲೂ, ಹೋರಾಟ ಸಮಿತಿಯವ್ರ ಜೊತೆಲೂ ಮಾತಾಡಿದ್ದೀವಿ,
ಶಾಸಕರ ಜೊತೆ
ವಿನೋದ್ ಪಾಟೀಲ್,
ಕೆಲವು MLAಗಳ ಜೊತೆಲೂ ಕೂಡ, ಆ ಭಾಗದ MLAಗಳ ಜೊತೆಲೂ ಕೂಡ ಮಾತಾಡಿದ್ದೀವಿ. ಮತ್ತು MB Patil, Shivananda, Timmapur, JT Patil MLAಗಳು, ಬೇರೆಯವರು, ಮತ್ತು
Timmapur,
ಇಲ್ಲಿ BJP MLAಗಳು.
BJP MLAs, BJP MLAs.
ರೈತ
ಎಲ್ಲ ಆಲ್
BJP
BJP
ಪಾರ್ಟಿಯವರು
MLA, MLC.
MLAಗಳು ಕೂಡ ಜೊತೆಲೂ ಕೂಡ ಮಾತಾಡಿದ್ದೀವಿ.
ಮಾತಾಡಿದ್ದಾರೆ.
ಸೊ ಅವರ ಅಭಿಪ್ರಾಯದ ಪ್ರಕಾರ ಮತ್ತು ರೈತ ಸಂಘಟನೆಗಳ ಅಭಿಪ್ರಾಯದ ಪ್ರಕಾರ ನಮಗೆ ಕನಿಷ್ಠ ಕನಿಷ್ಠ ತರಿ ಜಮೀನಿಗೆ, ತರಿ ನೀರಾವರಿ ಜಮೀನಿಗೆ 40 ಲಕ್ಷ ಕೊಡಬೇಕು.
ಪ್ರತಿ ಎಕರೆಗೆ.
ಖುಷ್ಕಿ ಜಮೀನಿಗೆ
ಒಣಭೂಮಿಗೆ
ಅಂದರೆ ಒಣಭೂಮಿಗೆ 30 ಲಕ್ಷ ಕೊಡಬೇಕು. ಒಣ ತರಿ ಜಮೀನಿಗೆ, ನೀರಾವರಿ ಜಮೀನಿಗೆ 40 ಲಕ್ಷಕ್ಕೂ ಹೆಚ್ಚು. ಆಮೇಲೆ ಒಣಭೂಮಿಗೆ 30 ಲಕ್ಷಕ್ಕೂ ಹೆಚ್ಚು ಕೊಡಬೇಕು ಅಂಥೇಳಿ ರೈತರು, ಹೋರಾಟಗಾರರು, ಮಂತ್ರಿಗಳು, MLAಗಳು, ಆ ಭಾಗದವರು ಹೇಳಿದ್ದಾರೆ. ನಾವು ಇವತ್ತು ತರಿ ಜಮೀನಿಗೆ 40 ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
30ರಿಂದ 40, 40, 30.
ಅದೇ ಒಣ
ಆಮೇಲೆ ಒಣಭೂಮಿಗೆ 30 ಲಕ್ಷ,
ಪ್ರತಿ ಎಕರೆ.
ಒಣಭೂಮಿಗೆ ಒಂದು ಎಕರೆಗೆ 40 ಲಕ್ಷ, 30 ಲಕ್ಷ ಕೊಡಬೇಕು ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೇವೆ. ಆಮೇಲೆ ನಾಲೆ ತೋಡಲಿಕ್ಕೆ
ಕಾಲುವೆ.
ಕಾಲುವೆ, ನಮ್ಮ ಕಡೆ ನಾಲೆ ಅನ್ನೋದು ಕಾಲುವೆ ತೋಡಲಿಕ್ಕೆ ಸುಮಾರು 51,000 ಎಕರೆಗೂ ಹೆಚ್ಚು ಜಮೀನು ಬೇಕು. ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಸುಮಾರು ಎಷ್ಟು ಲಕ್ಷ ಎಕರೆ, ಎಷ್ಟು ಸಾವಿರ ಎಕರೆ ಆಗಿರೋದು ಈಗ?
23,000 ಎಕರೆ ಈಗಾಗಲೇ ಕಾಲುವೆ ತುಂಬಿದೆ.
23,000 ಎಕರೆ ನೋಟಿಫಿಕೇಶನ್ ಮಾಡಿ.
23,000 ಎಕರೆ ಆಗಿದೆ ಸರ್, ಆಲ್ರೆಡಿ
23,631 ಎಕರೆಗೆ
ಆಗಿದೆ. ಅದು ಆಲ್ರೆಡಿ ಆಗಿದೆ ಸರ್.
ಆಗಿದೆ, ಕಾಲುವೆ ಆಗಿದೆ.
ಕಾಲುವೆ ಆಗಿದೆ.
ಸೊ ಇದಕ್ಕೆ ಪರಿಹಾರ ಒಣಭೂಮಿಗೆ
ಅವ್ರಿಗೆ ನೀರಾವರಿ
ಹತ್ತಿ.
ಒಣಭೂಮಿ ಜಾಸ್ತಿ ಇರ್ತಕ್ಕಂಥದ್ದು,
25.
ಅದಕ್ಕೆ 25 ಲಕ್ಷ ರೂಪಾಯಿ ಕೊಡಬೇಕು ಅಂತ. ಯಾಕೆ? ಆಮೇಲೆ ತರಿ ಜಮೀನಿಗೆ 30 ಲಕ್ಷ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ತರಿ ಜಮೀನಿಗೆ 30 ಲಕ್ಷ, ಒಣಭೂಮಿಗೆ 25 ಲಕ್ಷ. ಯಾಕೆ ಮಾಡಿದ್ದೀವಿ ಅಂತಂದರೆ, ಈಗ ಜಮೀನು ಕಳ್ಕೊಳ್ಳೋರು, ಮುಳುಗಡೆ ಆಗೋ ಪ್ರದೇಶದಲ್ಲಿ ಜಮೀನು ಕಳ್ಕೊಳ್ಳೋರು ಯಾರೂ ಬೆನಿಫಿಷಿಯರೀಸ್ ಆಗಲ್ಲ. ಇಲ್ಲಿ ನಾಲೆಯಲ್ಲಿ ಜಮೀನು ಕಳ್ಕೊಂಡ್ರೂ ಕೂಡ ಬೆನಿಫಿಷಿಯರೀಸ್ ಆಗ್ತದೆ, ನೀರಾವರಿ ಬರ್ತದೆ ಅವ್ರಿಗೆ ಆ ಪ್ರದೇಶದಲ್ಲಿ.
ನೀರಾವರಿ ಬರುತ್ತೆ.
ಸೊ ಅದರಿಂದ ಇಲ್ಲಿ ಕಡಿಮೆ ಮಾಡಿದ್ದೀವಿ. ಇದನ್ನು 3 ಆರ್ಥಿಕ ವರ್ಷದಲ್ಲಿ ಈ ಪರಿಹಾರ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
Time Time bound sir, time bound.
Time bound.
3 ವರ್ಷ, 3 ಆರ್ಥಿಕ ವರ್ಷದಲ್ಲಿ ಈ ಪರಿಹಾರನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಕನ್ಸೆಂಟ್ ಅವಾರ್ಡ್ ಮಾಡ್ತಕ್ಕಂಥದ್ದು, ಕನ್ಸೆಂಟ್ ಅವಾರ್ಡ್ ನಮ್ಮ ಎಲ್ಲ MLAಗಳು, ರೈತ ಪ್ರತಿನಿಧಿಗಳು, ರೈತ ಹೋರಾಟಗಾರರು, ಮಂತ್ರಿಗಳು ಎಲ್ಲರೂ ಕೂಡ ಹೇಳಿದ್ದಾರೆ. ಅವ್ರನ್ನ ರೈತರನ್ನು ಒಪ್ಪಿಸ್ತಕ್ಕಂಥ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಬಹುಶಃ ಒಪ್ಕೋಬಹುದು ಅಂತಕ್ಕಂಥ ವಿಶ್ವಾಸ ನಮಗೂ ಇದೆ. ಸೊ ಇದು ಒಂದು ಐತಿಹಾಸಿಕವಾದಂಥ ತೀರ್ಮಾನ. 2023ರಲ್ಲಿ ಹಿಂದಿನ ಸರ್ಕಾರ ತೀರ್ಮಾನ ಮಾಡಿದರು
ಬಡ್ಡಿ
20,000
20 ಲಕ್ಷ, 20 ಲಕ್ಷ, 24 ಲಕ್ಷ, 20 ಲಕ್ಷ.
ಮತ್ತು 24,000 ಅಂತ, ಅಲ್ಲಿ 24 ಲಕ್ಷ, 20 ಲಕ್ಷ, 24 ಲಕ್ಷ ಅಂತ ತೀರ್ಮಾನ ಮಾಡಿದರು. ಯಾರು ರೈತರು ಮುಂದೇನೂ ಬರಲಿಲ್ಲ, ಅದು ಇಂಪ್ಲಿಮೆಂಟು ಆಗಲಿಲ್ಲ, ಅದು ಹಾಗೆ ಉಳ್ಕೊಬಿಡ್ತು 2023ರಲ್ಲಿ.
Second year ಪೇಮೆಂಟ್ಗೆ 6.
ಅದು ಬೇಡ, ಅದು ಹೇಳೋದು ಬೇಡ. ಸೊ ಇದು ನಮ್ಮ ಸಂಪುಟ ಸಭೆ ಈ ತೀರ್ಮಾನವನ್ನು ಮಾಡಿದ್ದೀವಿ. ನಾವು ಏನು ರೈತರಿಗೆ, ಯಾಕಂದರೆ ಕಳೆದ ಡಿಸೆಂಬರ್ನಲ್ಲಿ ಬೆಳಗಾಂನಲ್ಲಿ ಒಂದು ಚರ್ಚೆ ಆಯಿತು, ರೈತ ಪ್ರತಿನಿಧಿಗಳ ಜೊತೆ, MLAಗಳ ಜೊತೆ, ಮಿನಿಸ್ಟ್ರಿಗಳ ಜೊತೆ. ಒಂದು ನಾವು ಒಂದೇ ಬಾರಿಗೆ ಕನ್ಸೆಂಟ್ ಅವಾರ್ಡ್ ಮಾಡ್ತೀವಿ ಅಂತ ತೀರ್ಮಾನ ಚರ್ಚೆ ಮಾಡಿದ್ದು. ಬೆಲೆ ನಿಗದಿ ಆಗಿರಲಿಲ್ಲ ಆಗ. ಇವತ್ತು ಬೆಲೆ ತೀರ್ಮಾನ ಮಾಡಿದ್ದೀವಿ ಒಂದು ಎಕರೆಗೆ.
ಉತ್ತರ karnataka ಎಲ್ಲ ಶಾಸಕರನ್ನು ಕರೆದಿದ್ದು.
ಅವತ್ತು ಎಲ್ಲ ಉತ್ತರ karnataka ದ ಎಲ್ಲ ಶಾಸಕರನ್ನು ಕೂಡ ಕರೆದಿದ್ದೆ ನಾನು. ಬೆಳಗಾಂನಲ್ಲಿ ಸೆಷನ್ ನಡೆಯುವಾಗ ಎಲ್ಲ ಶಾಸಕರನ್ನು ಕೂಡ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, Congress ಸರ್ಕಾರ ಯಾವತ್ತೂ ಕೂಡ ನುಡಿದಂತೆ ನಡೆಯುವ ಸರ್ಕಾರ. ನಾವು ಪ್ರಾಜೆಕ್ಟ್ಗಳನ್ನು ತ್ವರಿತವಾಗಿ ಬಗೆಹರಿಸಬೇಕು ಅಂತಕ್ಕಂಥ ಮಾತುಗಳನ್ನು ನಾವು ಯಾವತ್ತೂ ಕೂಡ ಪ್ರಾಜೆಕ್ಟ್ನ ಪರವಾಗಿರ್ತಕ್ಕಂಥದ್ದು. ಆದರೆ ಕೇಂದ್ರ ಸರ್ಕಾರ ಇವತ್ತಿನವರೆಗೆ ನೋಟಿಫಿಕೇಷನ್ ಮಾಡಿಲ್ಲ. ಕೇಂದ್ರ ಸರ್ಕಾರ ನಮಗೆ
Gazette notification.
Gazette notification ಇವತ್ತಿನವರೆಗೆ ಮಾಡಿಲ್ಲ. ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ನಮ್ಮ ಅನೇಕ ಸಾರಿ ನಾನು ಭೇಟಿ ಮಾಡಿದ್ದೀನಿ, ನೀರಾವರಿ ಮಂತ್ರಿಗಳು ಕೂಡ ಭೇಟಿ ಮಾಡಿದ್ದಾರೆ, ನೀರಾವರಿ ಸಚಿವರನ್ನು ಭೇಟಿ ಮಾಡಿದ್ದೀವಿ, ಹಿಂದಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ, ಈಗಿನ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೀವಿ. ಗೆಜೆಟ್ ನೋಟಿಫಿಕೇಷನ್ ಮಾಡಿ.
3 ವರ್ಷ ಆಯ್ತು, 13 ವರ್ಷ ಆಯ್ತು.
ಸುಮಾರು 2010ರಲ್ಲಲ್ವ?
2 10ರಲ್ಲಿ ಬಂದು ಸ್ಪಷ್ಟೀಕರಣ ಆಗಿ 13ರಲ್ಲಿ
13, 14, 10.
2010ರಲ್ಲೇ ಅವಾರ್ಡ್ ಆಯಿತು. ಆದರೆ 13ರಲ್ಲಿ ಸ್ಪಷ್ಟೀಕರಣ ಎಲ್ಲ ಆಗಿ 2013 ಆಯಿತು, 13 ಆಯಿತು.
ಫೈನಲ್ ಫೈನಲ್
ಈಗ 12 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಇನ್ನೂ ಗೆಜೆಟ್ ನೋಟಿಫಿಕೇಷನ್ ಮಾಡಿಲ್ಲ, ಕೇಂದ್ರ ಸರ್ಕಾರ ಮಾಡಬೇಕು. ಅದನ್ನು ಒತ್ತಾಯ ಮಾಡ್ತೇನೆ, ತೀವ್ರವಾಗಿ ಒತ್ತಾಯವನ್ನು ಮಾಡ್ತೇನೆ. ಓಕೆ.
ಟೋಟಲ್ ಎಷ್ಟಾಗುತ್ತೆ ಸರ್? ಸರ್, ಈಗ ಆರ್ಥಿಕ ಸರ್ಕಾರದ ಮೇಲೆ ಎಷ್ಟು ಹೊರೆ ಇದೆ ಸರ್? ಆರ್ಥಿಕ ನಷ್ಟ ಸರ್ಕಾರದ ಮೇಲೆ ಎಷ್ಟಾಗುತ್ತೆ ಸರ್ ಪರಿಹಾರ ಮೊತ್ತ?
ಒಂದು ನಿಮಿಷ ಸರ್. ಟೈಮ್ ಬೌಂಡ್ ಪ್ರಾಜೆಕ್ಟ್ ಅಂತ ಹೇಳಿದ್ರಿ, ಎಷ್ಟು ದಿವಸ ಬೇಕು? ಟೈಮ್ ಬೌಂಡ್ ಪ್ರಾಜೆಕ್ಟ್ ಅಂತ ಹೇಳಿದ್ರಿ, ಅಟ್ ಸ್ಟ್ರೆಚ್ ಮಾಡಬೇಕು ಅಂತ ಎಷ್ಟು ದುಡ್ಡು ಬೇಕಾಗತ್ತೆ?
ಈಗ ಲೆಕ್ಕ ಹಾಕ್ರಪ್ಪ ನೀವೇನೆ.
ನೋಡಪ್ಪ, ಸುಮಾರು ಪ್ರತಿ ವರ್ಷ ಸುಮಾರು 15ರಿಂದ 20
ಟೋಟಲ್ this is 1,33,000 ಎಕರೆ ಜಮೀನು.
ಹೇಳಿ
ಕೆನಾಲ್ ಸೇರಿಸಿ, ಕೆನಾಲ್ ಸೇರಿಸಿ.
1,33,000 ಎಕರೆ ಜಮೀನು ಬೇಕು.
ಬೇಕಾಗಿರೋದು ಎಲ್ಲ
75,563 ಎಕರೆ ಮುಳುಗಡೆಗೆ, 51,837 ಎಕರೆ ಚಾನಲ್ಗೆ, ನಾಲೆಗೆ, ಆಮೇಲೆ ಪುನರ್ವಸತಿ ಕೇಂದ್ರಕ್ಕೆ ಒಟ್ಟು 6,469 ಎಕರೆ.
ನಾಲೆಗೆ.
ಸೊ ಇಷ್ಟಿದೆ. ಇಷ್ಟೆಲ್ಲ ಸೇರಿ ಇಲ್ಲಿ 20 ಗ್ರಾಮಗಳು ಕೂಡ ಮುಳುಗಡೆ ಆಗ್ತಾ ಇದೆ. ಅದನ್ನು ಮುಳುಗಡೆ ಆಗೋದು ಕೂಡ ಅದರಲ್ಲೂ ಕೂಡ ನಾವು 11 ವಾರ್ಡ್ಗಳು ಕೆಲವು ಪಟ್ಟಣಗಳಲ್ಲಿ, ಬಾಗಲಕೋಟೆಯಲ್ಲಿ ಕೂಡ ಆಗ್ತಾ ಇದೆ. ಒಟ್ಟು 1,33,867 ಎಕರೆಗೆ ಈ ಒಂದು ಹಿಸ್ಟಾರಿಕ್ ಡಿಸಿಷನನ್ನು ನಮ್ಮ ಸರ್ಕಾರ ತೆಗೆದುಕೊಂಡಿದೆ. ಇದು
ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್? ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಾಗುತ್ತೆ?
no, see, project cost will be different. This is only we are concerned about the land acquisition cost. Land acquisition ಅವರು ನಮ್ಮ ರೈತರಿಗೆ ಅಷ್ಟು ಮಾರ.
ಅದನ್ನ ಕೇಳ್ತಾ ಇದ್ದಾರೆ.
ಅಲ್ಲಿ ನೋಡಪ್ಪ, ಏ ಕೇಳ್ರಿ ಇಲ್ಲಿ
ಈಗ ನಾವು ಹೇಳಿದೀವಲ್ಲ, 30ರಿಂದ 35 ಅಂತ ಹೇಳಿದ್ದೀವಿ, 30, 40 ಅಂತ ಹೇಳಿದ್ದೀವಿ.
ಸುಮಾರು, ಏ ಕೇಳ್ರಿ, ಸುಮಾರು ಕೇಳಿಯಪ್ಪ 7 ಗಂಟೆ. ಪ್ರತಿ ವರ್ಷ ಸುಮಾರು 15ರಿಂದ 20 ಸಾವಿರ ಕೋಟಿ ಖರ್ಚಾಗುತ್ತೆ.
ಇದು ಈ ಪ್ರಾಜೆಕ್ಟ್ಗೆ ಸುಮಾರು 70,000ಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಖರ್ಚಾಗುತ್ತೆ.
No, sir. 86,000 crores.
ಅಲ್ಲ ಅಲ್ಲ, ಇದು 86,000 ಕೋಟಿ ಆಗುತ್ತೆ.
ಬಾಕುಡ್ದೆಲ್ಲ ಖರ್ಚಾಗಿದೆ.
ಬೇರೆ ಬೇರೆ ಬೇರೆವೆಲ್ಲ ಇದೆಲ್ಲ ಆಗ್ತದೆ. ಸುಮಾರು 70,000ಕ್ಕೂ ಹೆಚ್ಚು ಕೋಟಿ ಖರ್ಚಾಗುತ್ತೆ.
ಸರ್, ನೋಟಿಫಿಕೇಶನ್ ಮಾಡದೆ ಪ್ರಾಜೆಕ್ಟ್ ಹೆಂಗ್ ಸರ್ ಮುಂದಕ್ಕೆ ತಗೊಂಡು?
ಹಾ?
ಸೆಂಟ್ರಲ್ ನೋಟಿಫಿಕೇಶನ್ ಇಲ್ಲದೆ ಈ ಪ್ರಾಜೆಕ್ಟ್ ಮುಂದಕ್ಕೆ ಹೆಂಗ್ ತಗೊಂಡು?
ಈಗಾಗಲೇ
ನೋ ನೋ ನೋ, ಇದನ್ನು ಕ್ಯಾನಲ್ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಅಡ್ಡಿ ಬರೋದಿಲ್ಲ. ಈ ಎತ್ತರ ಆಲ್ಮಟ್ಟಿ ಡ್ಯಾಮನ್ನು ಎತ್ತರ ಮಾಡೋದಕ್ಕೆ ಅಡ್ಡಿ ಬರೋಲ್ಲ.
ಸರ್, ಈಗ 70,000 ಕೋಟಿ ರೂಪಾಯಿ ನೀವು ಹೇಗೆ ಬರ್ತೀರಾ ಸರ್?
ಈಗ ಮಹಾರಾಷ್ಟ್ರಗೆ ನಾನು ಬೇರೆ ಟೈಮಲ್ಲಿ ಉತ್ತರ ಕೊಡ್ತೀನಿ. We will not repeat this ಆಗಲೇ ನಾನು ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಮಾತಾಡಿದ್ದೀನಿ.
Government ಹೆಂಗೆ ಮಾಡಬೇಕು ಅನ್ನೋದನ್ನ ಇನ್ನೊಂದು ಸಾರಿ ಚರ್ಚೆ ಮಾಡಿ ಹೇಳ್ತೀವಿ ನಾವು.
ಮಹಾರಾಷ್ಟ್ರಗೆ ಫಡ್ನವೀಸ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಎಲ್ಲ ನಾವೆಲ್ಲ ಗಮನಿಸಿದ್ದೀವಿ. We will not react to this on this issue. For us ಇದು ಭಾಳ ಇಂಪಾರ್ಟೆಂಟ್ ಡಿಸಿಷನ್ ಆಗಿದೆ. So I don't want to mix politics in this.
Sir, bond ತಗೋಬೇಕು ಅಂತ ಹೇಳ್ತಾ ಇದ್ರಿ ಹಿಂದೆ.
ಹಾಂ.
60ರಿಂದ 70,000 ಕೋಟಿ ರೂಪಾಯಿಗೆ ಬಾಂಡ್ ತೆಗಿಬೇಕಾಗತ್ತೆ ಅಂತ.
That dry land ಇದನ್ನ ನಾನು
ಈಗ it is for the government to look out. It is the responsibility of the government. ನೀವು ಎಲ್ಲರೂ ಇಲ್ಲೇ ಹೇಳ್ಬಿಟ್ರೆ ನಾವು ಇನ್ನೊಂದಿನ ಚರ್ಚೆ ಮಾಡಿ ಹೇಳ್ತೀವಿ.
ಅದು ಡೀಟೇಲ್ ಆಮೇಲೆ ಕೊಡ್ತೀವಿ ಬಿಡಿ.
ಇಂಗ್ಲೀಷ್ನಲ್ಲಿ ಇವ್ರು ಹೇಳ್ತಾರೆ. ನನಗೆ ಕಲಬುರಗಿಗೆ ಹೋಗ್ಬೇಕು.